ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ನಿಮ್ಮೆಲ್ಲರ ಅಂತಃಕರಣದಲ್ಲಿ ವಿರಾಜಮಾನವಾಗಿರುವ ಶ್ರೀ ಶನೇಶ್ವರ ಸ್ವಾಮಿಗೆ ಅತ್ಯಂತ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನಮ್ಮ ಶನೇಶ್ವರ ಸ್ವಾಮಿ ಸೇವಾ ಸಮಿತಿಯ ಅಧ್ಯಕ್ಷರಾದಂಥ ಶಾಂತರಾಜ್ರವರೇ, ಅಲ್ಲಿನ ಧರ್ಮಾಧಿಕಾರಿಗಳಾದಂಥ ಶಿವರಾಮ್ರವರೇ, ಈ ಕ್ಷೇತ್ರದ ಜನಪ್ರಿಯ ಮುಖಂಡರು, ನಮ್ಮೆಲ್ಲರ ಆತ್ಮೀಯರಾದಂಥ ಡಾಕ್ಟರ್ ಗುಹಾರ್ ಅವರೇ, ಈ ಭಾಗದ ಇನ್ನೋರ್ವ ಮುಖಂಡರಾದಂಥ ಕಾರಂಜಿ ಕಿರಣ್ ರವರೇ, ವಕೀಲರಾದ ಹಂಗೆ ಬರ್ಕೊಂಡು ಗೊತ್ತಿಲ್ಲ, ನಮ್ಮ ವಕೀಲರಾದಂಥ ರಮೇಶ್ ಗೌಡ್ರೆ, ಹರೀಶ್ ಗೌಡ್ರೆ, ಎಲ್ಲ ಈ ದೇವಸ್ಥಾನಕ್ಕಾಗಿ ಮತ್ತು ಇದರ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇರ್ತಕ್ಕಂಥ ಎಲ್ಲ ಸದ್ಭಕ್ತ ಮಹಾಶಯರೇ, ಶ್ರದ್ಧೆಯ ತಾಯಂದ್ರೆ, ಆಸ್ತಿಕ ಮಹಾಶಯರೇ, ಬಹಳ ಒಳ್ಳೆಯ ಅವಕಾಶ. ನಾವೆಲ್ಲ ಬಹಳ ಕಾಲದಿಂದಲೂ ಕೂಡ ಕೆಂಪಾವತಿ ಕೆರೆ, ಕೆಂಪಮ್ಮನ ದೇವಸ್ಥಾನ, ಬಂಡಿ ಮಹಾಕಾಳಮ್ಮನ ದೇವಸ್ಥಾನ, ಇದ್ರ ಬಗ್ಗೆ ಎಲ್ಲ ಕೇಳ್ತಾ ಇದ್ವಿ.
ಈ ಕಡೆಯಿಂದ ಈ ಕಡೆಯಿಂದ ಕೆರೆ.
ಕೆಂಪೇಗೌಡರ ದೂರದೃಷ್ಟಿ ಎಷ್ಟು ದೊಡ್ಡದು. ಕೆಂಪೇಗೌಡರು ಬೆಂಗಳೂರಿನಲ್ಲಿ ಕಟ್ಟಿದಂತ ಕೆರೆ ಕಟ್ಟೆಗಳು ನಾವೇನಾದ್ರೂ ಕಾಪಾಡಿಕೊಂಡಿದ್ದೆ ಆಗಿದ್ರೆ ಇವತ್ತು ನಮಗೆ ಕಾವೇರಿ ನೀರಿನ ಅವಶ್ಯಕತೆಯನ್ನು ಬರ್ತಿರ್ಲಿಲ್ವೇನೋ. ಕೆಂಪೇಗೌಡರು ಅತ್ಯಂತ ದೂರದೃಷ್ಟಿಯನ್ನು ಇಟ್ಕೊಂಡು ಕಟ್ಟಿದಂತ ಕೆರೆಗಳನ್ನ, ಕಟ್ಟೆಗಳನ್ನ, ರಾಜಕಾಲುವೆಗಳನ್ನ ಇವತ್ತು ಒತ್ತುವರಿ ಮಾಡಿದ್ರಿಂದ ಇವತ್ತು ಬೆಂಗಳೂರಿನಲ್ಲಿ ನಮಗೆ ನೀರಿನ ಹಾಹಾಕಾರ.
ಇಷ್ಟು ದೊಡ್ಡ ಕೆರೆ ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂಥದ್ದನ್ನು ನೋಡಿ ಬಹಳ ಆಶ್ಚರ್ಯ ಆಯಿತು ಮತ್ತು ಬಹಳ ಬೇಜಾರು ಕೂಡ ಆಯಿತು. ಇಲ್ಲಿ ಗಲೀಜು ನೀರನ್ನು ಬಿಡುವಂಥದ್ದು, ಸರಿಯಾಗಿ ಅದನ್ನ ದುರಸ್ತಿ ಮಾಡದೇ ಇರುವಂಥದ್ದು, ಅಭಿವೃದ್ಧಿ ಪಡಿಸದೇ ಇರುವಂಥದ್ದು ಬಹಳ ನೋವಿನ ಸಂಗತಿ. ಗುಹಾರವರು ಬೆಂಗಳೂರಿನ ಅಭಿವೃದ್ಧಿ ಸಚಿವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಶಿವಕುಮಾರ್ ಅವರಿಗೆ ಕೂಡ ಬಹಳ ಆತ್ಮೀಯರು. ದಯಮಾಡಿ ಅವರು ಶಿವಕುಮಾರ್ ಅವರನ್ನ ಇಲ್ಲಿ ಕರ್ಕೊಂಡು ಬಂದು ಈ ಕೆರೆ ವಿಸಿಟ್ ಮಾಡಿಸ್ಬೇಕು. ನಾನು ಕೂಡ ಶಿವಕುಮಾರ್ ಅವರು ಸಿಕ್ಕಾಗ ಹೇಳ್ತೇನೆ, ಈ ಕೆರೆ ಸರ್ವ ರೀತಿಯಲ್ಲೂ ಕೂಡ ಅಭಿವೃದ್ಧಿ ಆಗ್ಬೇಕು. ಇದರಲ್ಲಿ ಯಾವುದೇ ರಾಜಕೀಯ ಆಗ್ಲಿ, ಪಕ್ಷಗಳ ಮೇಲಾಟಗಳಾಗ್ಲಿ ಇರಬಾರ್ದು. ಶಿವಕುಮಾರ್ ಅವರು ಯಾವಾಗ್ಲೂ ಹೇಳ್ತಿರ್ತಾರೆ, ನಾವೆಲ್ಲ ಕೆಂಪೇಗೌಡರ ವಂಶಸ್ಥರು ಅಂತ ಹೇಳಿ. ಅದರಿಂದ ಕೆಂಪೇಗೌಡರ ಕಟ್ಟಿದಂತ ಕೆರೆ ಕಟ್ಟೆಗಳನ್ನು ಉಳಿಸುವಂಥದ್ದು ಕೂಡ, ಅಭಿವೃದ್ಧಿ ಪಡಿಸುವಂಥದ್ದು ಕೂಡ, ಅದನ್ನ ಸುಂದರಗೊಳಿಸುವಂಥದ್ದು ಕೂಡ ಅವರ ಜವಾಬ್ದಾರಿ. ಅದರಿಂದ ಗುಹಾ ಅವರು ಶಿವಕುಮಾರ್ ಅವರನ್ನ ಗುರು ಶನೇಶ್ವರ ಸ್ವಾಮಿ ದೇವಾಲಯಕ್ಕೆ ಕರ್ಕೊಂಡು ಬಂದು ಅಲ್ಲಿರುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಬಗೆಹರಿಸಿ ಅಲ್ಲಿ ಬೇಕಾದಂತ ರಕ್ಷಣಾ ಗೋಡೆಗಳನ್ನ ಮಾಡಿಸ್ಕೊಡುವಂಥದ್ದು ಮತ್ತು ಆ ದೇವಸ್ಥಾನದ ಬಹಳ ವಿಶೇಷವಾದ ದೇವಸ್ಥಾನ ಪಾವಿತ್ರ್ಯತೆಯನ್ನ ಕಾಪಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಬೇಕಾದಂತ ಕ್ರಮಗಳನ್ನ, ನಿರ್ಧಾರಗಳನ್ನ ತೆಗೆದುಕೊಳ್ಬೇಕು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಗುಹಾ ಅವರಿಗೆ ಆ ಜವಾಬ್ದಾರಿಯನ್ನ ನಿಮ್ಮೆಲ್ಲರ ಚಪ್ಪಾಳೆಯ ಮೂಲಕ ವಹಿಸ್ತಾ ಅವರು ಆ ಕೆಲಸವನ್ನು ಮಾಡಲೇಬೇಕು. ಯಾಕಂದ್ರೆ ಅದು ಕರ್ತವ್ಯ ಕೂಡ. ಈ ಕೆರೆಯನ್ನು ನೋಡಿದಾಗ ಬಹಳ ನೋವಾಗ್ತದೆ. ಇಷ್ಟು ಗಲೀಜು, ಕೆಟ್ಟ ಆ ವಾತಾವರಣದಲ್ಲಿ ಈ ಕೆರೆ ನಾವು ಸಂರಕ್ಷಣೆ ಮಾಡ್ಕೊಂಡಿದ್ದೀವಲ್ಲ, ಇದು ನಾವು ಕೆಂಪೇಗೌಡರು ಮಾಡುವಂತ ತೋರಿಸುವಂತ ಅಗೌರವ. ಅದರಿಂದ ಈ ಕೆರೆಯ ಸ್ವಚ್ಛತೆಯಿಂದಲೇ ಬೆಂಗಳೂರು ಕೂಡ ಸ್ವಚ್ಛತೆ ಆಗಲಿ. ಇಲ್ಲೇನಾದ್ರೂ ನಾವು ಬೆಳಕು ನೆರಳಿನ ವ್ಯವಸ್ಥೆ ಮಾಡಿದ್ರೆ, ದೊಡ್ಡ ದೊಡ್ಡ ಫೌಂಟೇನ್ಗಳನ್ನ ಇಟ್ಟರೆ ನಿತ್ಯವೂ ಸಂಜೆ ಹತ್ತಾರು ಸಾವಿರ ಜನ ಸುತ್ತಲೂ ನಿಂತು ಅದನ್ನ ನೋಡಿ ಅನುಭವಿಸುವಂತ, ಬೋಟಿಂಗ್ ಮಾಡುವಂತ ಎಲ್ಲದಕ್ಕೂ ಅವಕಾಶ ಇದೆ. ಅದರಿಂದ ಆ ಜವಾಬ್ದಾರಿಯನ್ನ ಸರ್ಕಾರ, ಅದರ ಕೆಲಸ, ಆ ಜವಾಬ್ದಾರಿಯನ್ನ ಸರ್ಕಾರ ತೆಗೆದುಕೊಂಡು ಮಾಡಬೇಕು ಹಾಗೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಆ ನಿಟ್ಟಿನಲ್ಲಿ ನಮ್ಮಿಂದ ಏನು ಸಹಕಾರ ಆಗ್ಬೇಕು, ಏನ್ ಮಾರ್ಗದರ್ಶನ ಬೇಕು, ನಾವು ನಿಮ್ಮ ಜೊತೆನಲ್ಲಿದ್ದು ಮಾಡ್ಲಿಕ್ಕೆ ಸದಾ ಸಿದ್ಧರಿದ್ದೇವೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಆ ಗುರು ಶನೇಶ್ವರ, ಬಂಡಿ ಮಾಂಕಾಳಮ್ಮ ನಿಮ್ಮೆಲ್ಲರೂ ಕೂಡ ಆ ಶಕ್ತಿಯನ್ನ ದಯಪಾಲಿಸಲಿ ಹಾಗೆ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೇವೆ.